ನೀವು ರೆವಿನ್ಯೂ ಡಿಪಾರ್ಟ್ಮೆಂಟ್ ನೋಡಿ ಸರ್, ನನಗೆ ಕೂತ್ಕೊಳ್ಳೋಕೆ ಜಾಗ ಇಲ್ಲ ಅಲ್ಲಿ, ಎಮ್ ಎಲ್ ಎ ಕೂತ್ಕೊಳ್ಳೋಕೆ ಜಾಗ ಇಲ್ಲ. ಎಲ್ಲ ಸೂರ್ಯನ ಅಡಿಯಲ್ಲಿ ಅಂತಂದ್ಬಿಟ್ಟು ಒಂದು ಬಿಲ್ಡಿಂಗ್ ಕೇಳಿದ್ದೀನಿ ಸರ್, ನಲವತ್ತೈದು ಕೋಟಿದು. ಆಲ್ ಡಿಪಾರ್ಟ್ಮೆಂಟ್ ಒಂದೇ ಬಿಲ್ಡಿಂಗಲ್ಲಿ ಬರೋ ಥರ ಒಂದು ಕೇಳಿದ್ದೀನಿ sir. All building all department ಒಂದೇ ಬಿಲ್ಡಿಂಗಲ್ಲಿ ಬರೋ ಥರ ಕೇಳಿದ್ದೀನಿ ಸರ್. ಸೊ ಮುಂದಿನ ದಿವಸದಲ್ಲಿ ಹಣಕಾಸಿನ ವ್ಯವಸ್ಥೆಯನ್ನು ನೋಡ್ಕೊಂಡು ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ ಸರ್. ನಾನು ನಂಜನಗೂಡಲ್ಲಿ ಮತ್ತೆ ಇದರಲ್ಲಿ ಮದ್ದೂರಲ್ಲಿ ನೋಡಿದ್ದೀನಿ ಸರ್, ಒಂದೇ ಬಿಲ್ಡಿಂಗು ಎಲ್ಲ ಆಲ್ಮೋಸ್ಟ್ ಎಲ್ಲ ಡಿಪಾರ್ಟ್ಮೆಂಟ್ ಒಂದೇ ಕಡೆ ಬರೋ ಥರ. ಈಗಾಗಲೇ ಸಮಾಜ ಕಲ್ಯಾಣ ಇಲಾಖೆ ಆಫೀಸ್ ಇಲ್ಲ, ಬಿ ಒಗೆ ಆಫೀಸ್ ಇಲ್ಲ, ಓಕೆ, ಸಿ ಡಿ ಪಿ ಒಗೆ ಆಫೀಸ್ ಇಲ್ಲ, ಓಕೆ, ಈಗ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಅದೆಲ್ಲ ಹೋಗಿ ಅವ್ರು ಇದ್ರಲ್ಲಿ ಮಲ್ಕಂತಾವ್ರೆ. ಸೊ ಅದಾದ್ಮೇಲೆ ನಿಮಗೆ ಎಲ್ಲಿ ನಮ್ಮ ಸಬ್ ರಿಜಿಸ್ಟರ್ ಆಫೀಸ್ಗೆ ಕೂತ್ಕೊಳ್ಳೋ ಶೌಚಾಲಯ ಇಲ್ಲ. ಸೊ ಇದನ್ನೆಲ್ಲ ಮನಗಟ್ಟು ಮಾಡಿ ವಿತ್ ಫೋಟೋ ಸಮೇತ ನಾನು ಗೌರ್ಮೆಂಟ್ ಕೊಟ್ಟಾಗ ಆದೇಶ ಅಡಿಯಲ್ಲಿ ನೆಕ್ಸ್ಟ್ ಬರ್ತಕ್ಕಂಥ ಬಜೆಟ್ ಅಲ್ಲಿ ಖಂಡಿತ ನೀವು ಹಾಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ಸರ್. ಖಂಡಿತವಾಗ್ಲೂ ಅದಾಗುತ್ತೆ. ಬಹುಶಃ ನರಸಿಂಹ ತೀರ್ಥ ಪಕ್ಕದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಇಂಪ್ರೂವ್ಮೆಂಟ್ ಆಗ್ಲಿ ಅಂತ ಕೇಳಿ, ಯಾಕಂದ್ರೆ ಒಳ್ಳೆ ಹಾಸ್ಪಿಟ್ಲು, ಒಳ್ಳೆ ಬಸ್ ಸ್ಟ್ಯಾಂಡು, ಒಳ್ಳೆ ರೆವಿನ್ಯೂ ಹಾಸ್ಪಿಟಲ್ ಬಂದ ರೆವಿನ್ಯೂ ಆಫೀಸ್ ಬಂದಾಗ ನಮ್ಮ ಟೌನ್ ಇಂಪ್ರೂವ್ಮೆಂಟ್ ಆಗ್ಲಿಕ್ಕೆ ನನಗೆ ತುಂಬಾ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಕನಸದು, ಆಕ್ಚುಲಿ ಕನಸು ಅದು ಆಗ್ತದೆ. ಈಗ ನನ್ನ ಗಮನ ಕೂಡ ಫೇಸ್ಬುಕ್ ಅಲ್ಲಿ ಬಂದಿದೆ, ಕೆಲವು ಮಾಧ್ಯಮದವರು ಫೋನ್ ಮಾಡಿ ಕೂಡ ಹೇಳಿದ್ದಾರೆ. ಈಗಾಗಲೇ ಬುಧವಾರ ಗುರುವಾರ ನಾನು ಟೌನ್ಗೆ ಎಂಟ್ರಿ ಆಗ್ತಿದ್ದೀನಿ ಸರ್. ನಾನು ಸಿಟಿ ಕಮಿಷನರ್ ಕರ್ಕೊಂಡು, ಅಂದರೆ ಆಯುಕ್ತರು ಕರ್ಕೊಂಡು, ಸರ್ಕಲ್ ಇನ್ಸ್ಪೆಕ್ಟರ್ ಕರ್ಕೊಂಡು ಇಡೀ ಸಿಟಿ ರೌಂಡ್ ಆಗ್ತಿದ್ದೀನಿ. ಎಲ್ಲೆಲ್ಲೂ ರಾಜಕಾಲ ಒತ್ತು ಆಗಿದೆ, ಖಂಡಿತವಾಗಿ ನೋಟಿಸ್ ಕೊಟ್ಟು ಬಿಡುಗಡೆ ಮಾಡಲಿಕ್ಕೆ ನೋಡ್ತಿದ್ದೀನಿ. ಈಗಾಗಲೇ ನಮಗೆ Sangam theatre road double road ಮಾಡಲಿಕ್ಕೆ ನಾನು ಅಲ್ಲಿ ನೋಟಿಸ್ ಜಾರಿ ಆಗಿದೆ ಸರ್ ಪಿ ಡಬ್ಲ್ಯೂಯಿಂದ. ಆ ಜಾಗ ಕೂಡ ಒತ್ತುವರಿಗೆ ನಾವು ಇಳಿತಾ ಇದ್ದೀವಿ ಸರ್. ಅಲ್ಲಿ ಡಬಲ್ ರೋಡ್ ಮಾಡಿ ಕೋರ್ಟಿಂದ ಅಪ್ ಟು ಬಾ ಇದ್ರ ತನಕ, ಇಲ್ಲಿ ಬಾಲಾಜಿ ಭವನ್ ತನಕ ಲೈಟಿಂಗ್ ವ್ಯವಸ್ಥೆಯನ್ನು ಮಾಡ್ತಾ ಇದೀವಿ ಸರ್. ಅದು ಉದ್ಘಾಟನೆಗೆ ಶಂಕುಸ್ಥಾಪನೆಗೆ ನೆಕ್ಸ್ಟ್ ವೀಕ್ ಬರ್ತಾ ಇದೀನಿ ಸರ್. ಖಂಡಿತವಾಗಿ ನಾವೆಲ್ಲ ಸೇರಿ ಒಂದು ಸಿಟಿ ರೌಂಡ್ ಹಾಕಿ ಇನ್ಮುಂದೆ ಇನ್ನೆರಡು ಮೂರು ತಿಂಗಳಲ್ಲಿ ಸಿಟಿ ಒಂದು ವ್ಯವಸ್ಥೆ ಮಾಡಲಿಕ್ಕೆ, ಸುವ್ಯವಸ್ಥೆ ಮಾಡಲಿಕ್ಕೆ ಸಕಲ ಪ್ರಯತ್ನವನ್ನು ನಾನು ಮಾಡಲಿಕ್ಕೆ ಸಿದ್ಧವಾಗಿದ್ದೀನಿ ಸರ್.